ಇಡೀ 1 ಕೋಟಿ ರೂಪಾಯಿಯಲ್ಲಿ 10% ಕೊಡಬೇಕು, ಅಂದರೆ 10 ಲಕ್ಷ ಕೊಡಬೇಕು ಅಂತ ಹೇಳುತ್ತೆ. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ 100 ಕೋಟಿ ರೂಪಾಯಿ ಆದಾಯ ಇರುವಂಥ ದೇವಸ್ಥಾನ. ಆ 100 ಕೋಟಿ ಆದಾಯದಲ್ಲಿ ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಒಂದು 5 ಲಕ್ಷ, 10 ಲಕ್ಷ, 1 ಕೋಟಿ ಹೀಗೆ ಹೋಗ್ತಾ ಇತ್ತು. ಈಗ 100 ಕೋಟಿಯಲ್ಲಿ 10% ಅಂದರೆ 10 ಕೋಟಿ ರೂಪಾಯಿಯನ್ನು ಹಿಂದೂ ಧಾರ್ಮಿಕ ದತ್ತಿ ದೇವಸ್ಥಾನದ 10 ಕೋಟಿ ರೂಪಾಯಿಯನ್ನು 100 ಕೋಟಿಯಲ್ಲಿ 10 ಕೋಟಿ ರೂಪಾಯಿಯನ್ನು 10%ರಷ್ಟನ್ನು ರಾಜ್ಯ ಸರ್ಕಾರ ತಗೊಳ್ಳುತ್ತೆ. ಇದನ್ನು ನಾವು ವಿರೋಧ ಮಾಡಿದೆವು, ಇದು ಸರಿಯಲ್ಲ. ಇದರ ಬದಲಾಗಿ ನೀವು ಮುಸ್ಲಿಂ ಜನಾಂಗಕ್ಕೆ 300 ಕೋಟಿ ಕೊಟ್ರಿ, ಕ್ರಿಶ್ಚಿಯನ್ ಜನಾಂಗಕ್ಕೆ 200 ಕೋಟಿ ಕೊಟ್ರಿ, ಹಿಂದೂ ದೇವಸ್ಥಾನಗಳಿಗೆ 17 ಕೋಟಿ ಕೊಟ್ಟಿದ್ದೀರಂತೆ, ಅದೊಂದು 50 ಕೋಟಿ ಜಾಸ್ತಿ ಕೊಟ್ಬಿಡಿ. ನಿಮಗೆ ಯಾವುದಾದ್ರೂ ಬಡವರ ಬಗ್ಗೆ, ಅರ್ಚಕರ ಬಗ್ಗೆ ಯೋಜನೆ ಮಾಡಿದ್ದೆ, ನಾವು ಮೊದಲು ಮಾಡಿದೆವು. ಆ ಯೋಜನೆ ಮಾಡಿದ್ದಿದ್ರೆ ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಆದರೆ ಭಂಡಾರದಿಂದ ದುಡ್ಡು ಕೊಡಿ, ನಿಮ್ಮ ಖಾತೆಗಳಿಂದ ದುಡ್ಡು ಕೊಡಿ, ದೇವಸ್ಥಾನದ ಕಸಿಬೇಡಿ ಅನ್ನುವಂಥ ಮಾತುಗಳನ್ನು ನಾವು ಹೇಳಿ ವಿರೋಧ ಮಾಡಿದೆವು. ಇನ್ನೊಂದೇನೆಂದರೆ, ಈ ಪ್ರಜಾಪ್ರಭುತ್ವದಲ್ಲಿ ಸರ್ಕಾರ ಕೆಲವು ನೇಮಕಾತಿಗಳನ್ನು ಮಾಡುತ್ತೆ. ಅಧ್ಯಕ್ಷರ ಆಯ್ಕೆಯನ್ನು ಆ ನೇಮಕಾತಿ ಆದವರು ಮಾಡಬೇಕು. ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಂದು 15 ಜನ ಮೆಂಬರ್ಸ್ ಆಯ್ಕೆ ಆದರೆ ಅಧ್ಯಕ್ಷರ ಆಯ್ಕೆಯನ್ನು ಪಂಚಾಯತ್ ರಾಜ್ ಇಲಾಖೆಯವರು ಮಾಡೋದಿಲ್ಲ. ಅಲ್ಲಿರುವಂಥ ಪಂಚಾಯತ್ ಸದಸ್ಯರು ಯಾರು ಅಧ್ಯಕ್ಷರಾಗಬೇಕಂತ ಯೋಚನೆ ಮಾಡ್ತಾರೆ. ಇಲ್ಲಿವರೆಗೆ ಅದೇ ಪರಂಪರೆ ಇತ್ತು, ನಿಯಮ ಇತ್ತು. ಈಗ ಏನು ಮಾಡಿದ್ದಾರೆ ಅಂದರೆ, ಮೆಂಬರನ್ನು ನಾವು ನೇಮಕ ಮಾಡ್ತೇವೆ, ಅಧ್ಯಕ್ಷರು ಯಾರು ಬೇಕಂತೇಳಿ ಬೆಂಗಳೂರಿನ ಕಳಿಸಿಕೊಡ್ತೇವೆ ಅಂತ ಹೇಳಿದ್ದಾರೆ. ಇದು ಪ್ರಜಾಪ್ರಭುತ್ವ ಮತ್ತು ವಿಕೇಂದ್ರೀಕರಣ ವ್ಯವಸ್ಥೆಗೆ ಧಕ್ಕೆ ಆಗ್ತದೆ. ಆ ಕಾರಣಕ್ಕೆ ನಾವು ಇದನ್ನು ವಿರೋಧ ಮಾಡಿದ್ದೇವೆ ಅನ್ನುವಂಥ ಮಾತು ಹೇಳಿದ್ದೇವೆ. ಇಲ್ಲಿಯವರೆಗೆ ಯಾವುದೇ ಒಂದು ದೇವಸ್ಥಾನ ಅಭಿವೃದ್ಧಿಗೋಸ್ಕರ ತಮ್ಮ ಪ್ರಸ್ತಾಪನೆಯನ್ನು, ಹಣ ತೆಗಿಬೇಕಾದರೆ ಪ್ರಸ್ತಾಪನೆಯನ್ನು ಜಿಲ್ಲಾಧಿಕಾರಿಯಿಂದ ಅನುಮೋದನೆ ಪಡಿಬಹುದಾಗಿತ್ತು 1 ಕೋಟಿವರೆಗೆ. ಈಗ ಅದು ಮಾಡಿಲ್ಲ. ಅದಕ್ಕೊಂದು ಕಮಿಟಿ ಮಾಡಿ 25 ಲಕ್ಷವನ್ನು ತೆಗಿಲಿಕ್ಕೂ ಕೂಡ ರಾಜ್ಯಕ್ಕೆ ನೀವು ಬರಬೇಕು ಧಾರ್ಮಿಕ ಪರಿಷತ್ತಿಗೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರ ವಿಕೇಂದ್ರೀಕರಣದ ವ್ಯವಸ್ಥೆಗೆ ಮತ್ತಷ್ಟು ತೊಡಕಾಗ್ತದೆ ಅನ್ನುವ ಕಾರಣಕ್ಕೆ ನಾವು ಅದನ್ನು ವಿರೋಧ ಮಾಡಿದ್ದು. ಆದರೆ ರಾಮಲಿಂಗಾರೆಡ್ಡಿಯವರು ಬೇರೆ ಬೇರೆ ಮಾತುಗಳನ್ನು ಹೇಳೋದ್ರ ಮೂಲಕ ನಾವು ವಿರೋಧ ಮಾಡಿದ್ದೇವೆ, ವಿರೋಧ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಾವು ಅದನ್ನು ಸೆಲೆಕ್ಟ್ ಕಮಿಟಿ ಹಾಕಿಲ್ಲ, ಯಾಕೆಂದ್ರೆ 6 ತಿಂಗಳು ತಡ ಆಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಬಹುಮತ ಧ್ವನಿಮತದ ಆಧಾರದಲ್ಲಿ ರಿಜೆಕ್ಟ್ ಮಾಡಿದೆವು. ಕೆಳಮನೆಯಲ್ಲಿ ಹೋಗಿ ಪಾಸ್ ಮಾಡ್ಕೊಂಡಿದ್ದಾರೆ. ಏನೇ ಆಗಿದ್ರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಬಹುಮತ ಇರುವಂಥ ಕೆಳಮನೆ ಬಂದಾಗ ಮತ್ತದು ನಮಗೇನು ಮಾಡಲಿಕ್ಕಾಗೋದಿಲ್ಲ. ಇದರ ಜನರ ಬಳಿ ಕೊಂಡೊಯ್ಯುವಂಥ ವ್ಯವಸ್ಥೆ ಮಾಡ್ತೇವೆ. ಸರ್ಕಾರ ದೇವಸ್ಥಾನದ ಹಣವನ್ನು ಕಸಿತಾ ಇದೆ ಅನ್ನುವಂಥ ಮಾತುಗಳನ್ನು ಭಕ್ತಾದಿಗಳ ಮಧ್ಯೆ ಹೇಳ್ತೇವೆ ಅನ್ನುವಂಥ ಮಾತು ಹೇಳಿದ್ದೆ.